ಹೈಕಮಾಂಡಿಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರೆ ಹೇಳಿ, ಅವರು ಎಷ್ಟು ಅಸೆಂಬ್ಲಿ ಒಳಗೆ ತೊಗೊಂಡಿದ್ರು ಓಟ, ಅವ್ರು ಎಷ್ಟು ಕೊಡಿಸ್ಯಾರು, ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟ್ ತೊಗೊಂಡಿದ್ದೆ, ನಾ ಎಷ್ಟು ಲೀಡ್ ಕೊಡ್ಸೀನಿ, ಅದನ್ನ ಎರಡೂ ಕೂಡನ ಪಾಪ ಅವ್ರು ಕೊಡ್ಲಿ ಹೈಕಮಾಂಡ್ ಅಂತ. ಸರ್, ನಾನು ಏನು ಹೇಳಿದೆ ಈಗ, ಅವ್ರಿಗೆ ನಮ್ಮ ಸಮಾಜಕ್ಕಂದ್ರೆ ಭಾಳ ಪ್ರೀತಿ ಅವ್ರಿಗೆ. ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಹೋದ್ ದೂಸ ಇಡಂಗೆ ಅವ್ರು ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇರ್ಬೇಕು. ಅವ್ರದ್ದು ಏನಾದ್ರು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನ್ರಿ ನಾನು. ಸರ್, ನಾನು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೆ ನಾನು. 20 ನೀವು ಎಷ್ಟು ಓಟ್ ತೊಗೊಂಡಿದ್ದೀಪ ಅಟ್ಟು ಕೊಡು ಅಂದಿದ್ರು, ಅಟ್ಟು ಕೊಟ್ಟಿವಿ ನಾವು. ಏನೋ ಒಂದು ಸ್ವಲ್ಪ 1600 1168 ಓಟ್ ಅಷ್ಟೇ ಮೈನಸ್ ಆಗೈತೆ ನನಗೆ. ಸರಿ, ಅವ್ರನ್ನ ಕೇಳ್ಬೇಕು ನೀವು, ಯಾಕಂದ್ರೆ ನಾ ಮಾತಾಡಿಲ್ಲ, ಅವ್ರು ಮಾತಾಡಿದ, ನೀವು ಅವ್ರನ್ನ ಕೇಳಬೇಕು. ಯಾಕೆ ತಮ್ಮಣ್ಣವ್ರು ಇಷ್ಟು ಓಟ್ ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರ ಕೊಡ್ತಾ ಇದೀರಿ ಅಂತೇಳಿ ನೀವು ಕೇಳ್ಬೇಕು. ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತು. ಚಿಕ್ಕೋಡಿ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ, ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ. ನಾ ಬೇಕಂದ್ರೆ ನಾನು ಈಗ ಭಾಳ ಹಳಿದ್ ನನಗೆ, ಯಾಕಂದ್ರೆ 2004ರಿಂದ ನಾನು ರಾಜಕಾರಣದಾಗಿದ್ದೀನಿ. ಏನೋ ಕಾರಣಗಳಿಂದ ನಾನು 2004ರಾಗ ನನಗೆ ಚುನಾವಣೆ ಟಿಕೆಟ್ ಲಾಸ್ಟ್ ಮೂಮೆಂಟ್ ತಪ್ಪಿಸುವಂಥ ಕೆಲಸ ಆಯಿತು. 2008ರೊಳಗೆ ಜನ ನನಗೆ ಓಟ್ ಹಾಕ್ತು, ಬಟ್ 600 ಒಳಗೆ ಸೋಲುವಂಥದ್ದಾಯಿತು. 13ರೊಳಗೂ ನಾನು ಕಂಟೆಸ್ಟ್ ಮಾಡಿದೆ BJಪಿಯಿಂದ, ಅವಾಗೂ ಸೋತೆ. 18ರೊಳಗೆ ನಾನು ಟಿಕೆಟ್ ಕೇಳಿದ್ದೆ, 18 ಟಿಕೆಟ್ ಸಿಗಲಿಲ್ಲ. ಏನೋ ಜನರ ಆಶೀರ್ವಾದ, ನಮ್ಮ ಕ್ಷೇತ್ರ ಜನರ ಆಶೀರ್ವಾದ, 22, 23 ಚುನಾವಣೆಯಾಗ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು. ಅದೇ ರೀತಿಯಾಗಿ ನನ್ನ ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ. ಸರ್, ನಂದು ಕ್ಲಿಯರ್ ಆಗಿ ನಾನು ಹೇಳೇನಿ, ನಮ್ಮನ್ನು ತುಳಿಯುವಂಥ ಕೆಲಸ ಅವ್ರು ಮಾಡತ್ತಾರ ಅಂತ ಹೇಳ. ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲರನ್ನೂ ನಾನು ಹೇಳಿದೆ. ಈಗ ಅವ್ರ ಪರಿಸ್ಥಿತಿ, ಮಾವೀರ್ ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತಗೊಂಡ್ ಬಂದ್ರಪ್ಪ ಇವ್ರ ಅಂತಂದ್ರೆ, ಇವತ್ತು ಸ್ವತಃ ಸ್ಟೇಜ್ ಮ್ಯಾಗ ಹೇಳಿಸ್ತಾರ ಅವ್ರನ್ನ, ನಾ ಮುಂದಿನ ಚುನಾವಣೆಯಾಗ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ ಹೇಳಿಸ್ತಾರೆ. ಪಾಪ ಆ ವ್ಯಕ್ತಿ ಮಾನಸಿಕತೆ ಎಟ್ಟೆ ಇದನ್ನ ಆಗಿರ್ಬೇಕು ಹೇಳ್ರಿ ನೋಡು. 2 ಸಲ ಕಂಟೆಸ್ಟ್ ಮಾಡಿದವ ಪಾಪ, ತಿರುಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗ್ಲಿ ರಾಯಬಾಗ್ ಕ್ಷೇತ್ರದಾಗ ಅವಂದಾದಂತ ಒಂದು ಇದನ್ನ ಇಟ್ಕೊಂಡು ತಿರುಗಾಡಕತ್ತಿದ್ದ. ಮತ್ತೆ ಇವ್ರು ಬೆಳೆಸ್ಬೇಕಾಗಿತ್ತಂದ್ರೆ ಆ ಹೇಳಿಕೆ ಯಾಕೆ ಕೊಡಿಸ್ತಿದ್ರು ಇವರು? ಏನಿಲ್ಲ ಏನಿಲ್ಲ. ಅವರು ಮೊದಲಿಂದನೂ ಅವ್ರ ಸಿಸ್ಟಮ್ ರಾಜಕಾರಣ ನನಗೇನು ಗೊತ್ತಿಲ್ಲ. ನಾನು ಅವರಾಗ ಸ್ವತಃ ನನಗೆ ಹೇಳಿದ್ರು, ನಿನ್ನ ಚುನಾವಣೆದಾಗ ಇವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ, ಘಾಟಿಗೆ ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳಿದ್ರು. ಮತ್ತಿನ್ನು ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಾಡುವಂಥ ಕೆಲಸ ಮೊದಲಿಂದನೂ ಮಾಡ್ತಾರೆ, ಈಗೂ ಮಾಡ್ತಾರೆ ಅವರು. ಅದು ಎದಕ್ಕೂ ನನಗೆ ಗೊತ್ತಿಲ್ಲ. ನಾನು ಯಾರ ಕ್ಷೇತ್ರದಾಗ MLAಗಳು ತಿರುಗಾಡ್ಯಾರೋ ಗೊತ್ತಿಲ್ಲ. ನಾ 3 ರೌಂಡ್ ಹಾಕೇನಿ ನಾನು, ಪ್ರತಿ ಒಂದು ಹಳ್ಳಿಗೂ ಮೂರು ರೌಂಡ್ ಹಾಕೇನಿ ನಾನು, 3 ರೌಂಡ್ ಹಾಕೇನಿ ನಾನು. ಡೌಟ್ ಅಂದ್ರೆ ಹೋಟ್ ಹೆಂಗೆ ಬಿದ್ದು ರೀ, ಘಾಟಿಗೆ ಅವ್ರು ಎಷ್ಟು ಲೀಡ್ಲೆ ಬಿದ್ದಾರೆ ಹೋದ್ ಸರ್. ಸರ್, ನನಗೆ ಅವಶ್ಯಕತೆ ಏನೈತಿ, ನನ್ನ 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 ಕ್ಷೇತ್ರದಾಗ ನಾ ಎಷ್ಟು ಲೀಡ್ ತೊಗೊಂಡ್ ಬರ್ಬೇಕು ಅಷ್ಟು ಲೀಡ್ ಸಿಕ್ಕೈತಿ ನನಗೆ. ಈಗ ಒಬ್ಬ MLA ಆದವನ ಮ್ಯಾಗ ಆರೋಪ ಮಾಡ್ಬೇಕಂತಂದ್ರೆ ರೆಕಾರ್ಡ್ ಬೇಕಾದ. ಈಗ ಓಟ್ ಕಡಿಮೆ ಬಂದವಪ್ಪ ಅಂತಂದ್ರೆ ಅವ್ರು ನನಗೇನಾದ್ರು ಹೇಳ್ಬೇಕು, ನನಗೆ ಕೇಳ್ಬೇಕು, ಯಾಕೆ ಆಗ್ಲಿಲ್ಲಪ್ಪ ಅಂತ ಕೇಳ್ಬೇಕು. ನನಗೆ ಕೊಟ್ಟಿದ್ದ ನಮ್ಮ ಕ್ಷೇತ್ರ ಜನ 22,000 ಲೀಡ್ ಕೊಟ್ಟಾರ. ಅದು ನನ್ನ ಹೈಕಮಾಂಡ್ ಹೇಳುವಂತ ಅವಶ್ಯಕತೆನೂ ಏನಿಲ್ಲ. ನಾನು ನನ್ಗೆ ಏನು ಕೇಳೋರು ಹೇಳ್ರಿ ನೋಡು. ನಾನು ಹಂಗೆ ಹೈಕಮಾಂಡ್ ಏನು ಕೇಳ್ತೈತೆ, ನನ್ನ ಮೈನಸ್ ಆದ್ರೆ ಕೇಳ್ಬೇಕ, ಕಮ್ಮಿ ಆದ್ರೆ ಕೇಳ್ಬೇಕ. ನಾ 22,000 ಲೀಡ ಕೊಟ್ಟಿವಲ್ಲ, ನಮ್ಮ ಕ್ಷೇತ್ರ ಜನ 22,000 ಲೀಡ್ ಕೊಟ್ಟಾರೆ.